ಫ್ರೆಂಡ್ಸ್, ಇವತ್ತು janasnehi yogesh ಅಣ್ಣ ಆಶ್ರಮಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಆದ್ರೆ ಏನ್ ಗೊತ್ತಾ ಫ್ರೆಂಡ್ಸ್, ಇನ್ ಮುಂದಕ್ಕೆ ಇವಾಗ ಏನು ಅಂತ ನಮ್ ಬಗ್ಗೆ ತಿಳ್ಕೊತೀರಲ್ವಾ? ಆದ್ರೆ ಇವಾಗ ಯೋಗೇಶ್ ಅಣ್ಣವ್ರು ಮಾತಾಡ್ತಾರೆ, ನೋಡೋಣ ಬನ್ನಿ ಫ್ರೆಂಡ್ಸ್.
ಹೋಟೆಲ್ ಇಟ್ಕೊಂಡು ಸಾವಿರಾರು ರೂಪಾಯಿ ದುಡ್ದು ಮನೇನ ಮತ್ತೆ ಅವರ ಮಗಳನ್ನ ಒಂದು ದಡ ಸೇರಿಸಿ ಇವತ್ತು ಬೀದಿ ಪಾಲಾಗಿದ್ದಾರಂತೆ.
ಅಕ್ಕ ಹಿಂಗ ಆಗೈತಲ್ಲ ಅಪ್ಪಂಗೆ, ಬಂದ್ಬಿಟ್ಟು ಕರ್ಕೊಂಡೋಗಿಲ್ಲ ನೋಡ್ಕೊ ಅಂದಿದ್ದಕ್ಕೆ ಅವ್ರು ಹೇಳಿದ್ದೊಂದೇ, ನಿನ್ ಜೀವನ ಹಾಳಾಗೋಕ್ ಮುಂಚೆ ನಮ್ಮ ಅಪ್ಪನ ಅಲ್ಲೇ ಬಿಟ್ಬಿಟ್ಟು ನೀನು ಹೋಯ್ತಾ ಇರು.
ಕೈ ಹಿಡಿದು ನಡೆಸೋ, ಬೆಂತಟ್ಟಿ ಬೆಳೆಸೋ, ನಮಗಾಗಿ ಶ್ರಮಿಸೋ.
ಯಾವ ತಂದೆಗೂ ಇಂಥ ಒಂದು ದುರ್ಸ್ಥಿತಿ ಬರಬಾರ್ದು.
ಏನಿಲ್ಲ, ಅವ್ರ ಖುಷಿ, ನಾವು ಸಂಪಾದನೆ ಇಲ್ಲ ಅಂತ ನಮ್ಮನ್ನು ಹೊರಗೆ ಹಾಕ್ತಾರೆ.
ನೋವಿನಲು ನಗುವ ಆ ತಂದೆ ಪಯಣ.
ಆ ಗ್ಯಾಂಗ್ರೀನ್ ಆಗಿ ಎರಡು ಬೆರಳುಗಳು, ಈ ಕಡೆ ನಾಲ್ಕು ಬೆರಳಿಲ್ಲ, ಆ ಕಡೆ ಎರಡು ಬೆರಳುಗಳಿಲ್ಲ. ಒಂದೇ ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ, ನಿಮ್ಮನ್ನ ಎತ್ತು ಒತ್ತು ಕಷ್ಟಪಟ್ಟು ಸಾಕಿ ಎಷ್ಟೋ ಎಂಜಲ್ ತೊಟ್ಟೆ, ಎಷ್ಟೋ ಎಂಜಲ್ ಲೋಟಗಳನ್ನ ತೊಳೆದು ನಿಮ್ಮನ್ನ ಇಂಜಿನಿಯರಿಂಗ್ ಓದ್ಸಿದಾರಂತೆ. ಕೊನೆಗಾಲದಲ್ಲಿ ಅವ್ರು ಕೇಳೋದು ನಿಮ್ಮ ಹತ್ರ ಆಸ್ತಿ ಕೊಡಿ, ಅಂತಸ್ತು ಕೊಡಿ, ಅಥವಾ ಇನ್ನೊಂದು ಮತ್ತೊಂದು ಮಾಡ್ಕೊಡಿ ಅಂತಲ್ಲ, ನಿಮ್ದೆರಡು ಪ್ರೀತಿ ಮಾತು, ಒಂದು ತುತ್ತನ್ನ ಅಷ್ಟೇ ಕೇಳೋದು. ಸ್ನೇಹಿತರೆ, ಮಾನವೀಯತೆ ಅಂದ್ರೆ ಇದೆ ಅನ್ಸುತ್ತೆ. ಯಾಕೆ ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವ್ರದ್ದು ಹೋಟೆಲ್ ಇರುತ್ತೆ. ಹೋಟೆಲ್ ಕಾಲಕ್ರಮೇಣ ಅವ್ರಿಗೆ ಲಾಸ್ ಆಗುತ್ತೆ ಅಥವಾ ಮನೆಯದು ಏನೋ ಸಮಸ್ಯೆ ಆಗಿ ಮುಚ್ಚಬೇಕಾದಂತ ಪರಿಸ್ಥಿತಿ ಬಂದಾಗ ಇವರು ಈ ಹೋಟೆಲ್ ನ ಪರ್ಚೇಸ್ ಮಾಡ್ಕೊಳ್ತಾರೆ. ಅಂದ್ರೆ ಅವ್ರ ಹೋಟೆಲ್ ನ ಇವ್ರು ಪರ್ಚೇಸ್ ಮಾಡ್ಕೊಂಡು ಅಲ್ಲಿ ಬಿಸ್ನೆಸ್ ನ ಮಾಡಕ್ ಶುರು ಮಾಡ್ತಾರೆ. ಅವ್ರ ಇವ್ರ ಹಸ್ಬೆಂಡ್ ಏನಿರ್ತಾರೆ, ಇವ್ರ ಹತ್ರ ಕೆಲಸ ಮಾಡ್ಕೊಂಡಿರ್ತಾರೆ. ಸೊ ಆ ಒಂದು ಮಾನವೀಯತೆ ದೃಷ್ಟಿಯಿಂದ ಇವರು ಕಷ್ಟದಲ್ಲಿರೋದು ಗೊತ್ತಾಗತ್ತೆ. ಅವಾಗ ಇಮಿಡಿಯೇಟ್ ಆಗಿ ಇವರೇ ಹೋಗಿ ಆ ಅವ್ರು ಕಷ್ಟದಲ್ಲಿ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಕಾರ್ ಮಾಡ್ಕೊಂಡು ಹೋಗಿ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದು ಟ್ರೀಟ್ಮೆಂಟ್ ಕೂಡ ಅವರು ಸಾಧಾರಣವಾಗಿ ಕೊಡ್ಸೋಕೆ ಕೂಡ ಪ್ರಯತ್ನ ಪಟ್ಟಿದ್ದಾರೆ, ಇನ್ನೂ ವಾಸಿ ಕೂಡ ಆಗ್ತಾ ಇಲ್ಲ. ನಾನು ಯಾವಾಗ್ಲೂ ಒಂದ್ ಮಾತು ಹೇಳ್ತಾ ಇರ್ತೀನಿ, ರಕ್ತ ಸಂಬಂಧಿಗಳಿಗಿಂತ ರಸ್ತೆಯಲ್ಲಿ ಸಿಗೋ ಸಂಬಂಧಿಗಳೇ ನಮ್ಗೆ ಆಗೋದು ಅಂತ. ಯಾಕೆ ಈ ಮಾತು ಹೇಳ್ದೆ ಅಂದ್ರೆ, ಈ ಮಾತು ಇವತ್ತು ಅನ್ವಯ ಆಗುತ್ತೆ ನೋಡಿ. ಯಾಕಂದ್ರೆ ಈ ಇವ್ರ ಹೋಟ್ಲಲ್ಲಿ ಇವ್ರು ಕೆಲಸ ಮಾಡ್ತಿದ್ರು ಒಂದು ಮೂರ್ನಾಲ್ಕು ವರ್ಷ. ಸೊ ಅದಾದ್ಮೇಲೆ ಇವ್ರದೇ ಆದಂತ ಲೈಫ್, ಅವ್ರ ಮದ್ವೆ ಆಯ್ತು, ಹೊರಗಡೆ ಬಂದು ಅವ್ರ ಜೀವನ ಅವ್ರು ಕಟ್ಕೊಂಡು ಏನೋ ಮಾಡ್ತಾ ಇದಾರೆ. ಸೊ ಅದಾದ್ಮೇಲೆ ಇವ್ರು ಫೋನ್ ಮಾಡ್ತಾರೆ, ಇವ್ರ ಪರಿಚಯ ಇರೋದ್ರಿಂದ, ನನ್ಗೆ ಈ ತರ ಆಗೋಗಿದೆ ಸಹಾಯ ಮಾಡಿ ಅಂತ. ಅವರು ಕರ್ಕೊಂಡ್ ಬಂದು ಆರ್ ತಿಂಗಳು ಅವ್ರ ಮನೇಲಿ ಇಟ್ಕೊಂಡು ಪೋಷಣೆ ಕೂಡ ಮಾಡಿದ್ದಾರೆ. ಬಟ್ ನಿಜವಾಗ್ಲೂ ಏನಂದ್ರೆ, ಇವತ್ತು ಅವ್ರ ಮಕ್ಳು ಬಂದು ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ರೆಡಿ ಇಲ್ಲ ಅಂದ್ರೆ ಬಹಳ ಬೇಜಾರಾಗುತ್ತೆ, ಬಹಳ ನೋವಾಗುತ್ತೆ. ಯಾವ ಸ್ಟೇಷನ್ ಇಂದ ಲೆಟರ್ ಮಾಡ್ಸಿದೀರಾ?
ಮಾದನಾಯಕನಹಳ್ಳಿ.
ಮಾದನಾಯಕನಹಳ್ಳಿ. ನೋಡಿ, ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಲೆಟರ್ ಮಾಡಿಸಿ ಕರ್ಕೊಂಡ್ ಬಂದಿರ್ತಾರೆ. ಮೊದಲನೇದಾಗಿ ನಿಮ್ಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಎತ್ತವರೇ ಆಗ್ತಾ ಇಲ್ಲ, ಸ್ವಂತ ಮಕ್ಳೇ ಕೇರ್ ಮಾಡೋದಕ್ಕೆ ರೆಡಿ ಇಲ್ಲ.
ಹೊರಗಡೆ ಬಿಡ್ತಾರೆ.
ಅಂತದ್ರಲ್ಲಿ ನೀವು ರಿಸ್ಕ್ ತಗೊಂಡು ನಿಮ್ ಮನೇಲಿ ಕರ್ಕೊಂಡೋಗಿ ಇಟ್ಕೊಂಡು, ನೀವು ಸಂಬಂಧ ಇಲ್ಲ ಅಂದ್ರೂನು ಕರ್ಕೊಂಡೋಗಿ ನೋಡ್ಕೊಂಡಿದ್ದೀರಾ. ನನ್ನ ಕಡೆಯಿಂದ ಧನ್ಯವಾದ ತಿಳ್ಸಕ್ ಇಷ್ಟಪಡ್ತೀನಿ. ಹಾಗೆ ಇವ್ರ ಮಗಳು ಈ ವಿಡಿಯೋ ಏನಾದ್ರು ನೋಡ್ತಾ ಇದ್ರೆ, ನಾನ್ ನಿಮ್ಮನ್ನ ಬೈತಾ ಇಲ್ಲ ಅಥವಾ ನೀವು ಕೆಟ್ಟವ್ರಂತಾನು ಹೇಳ್ತಾ ಇಲ್ಲ. ಒಂದೇ ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ, ನಿಮ್ಮನ್ನ ಎತ್ತು ಒತ್ತು ಕಷ್ಟಪಟ್ಟು ಸಾಕಿ ಎಷ್ಟೋ ಎಂಜಲ್ ತೊಟ್ಟೆ, ಎಷ್ಟೋ ಎಂಜಲ್ ಲೋಟಗಳನ್ನ ತೊಳೆದು ನಿಮ್ಮನ್ನ ಇಂಜಿನಿಯರಿಂಗ್ ಓದ್ಸಿದಾರಂತೆ. ಸಾಲದಿದ್ದಕ್ಕೆ ನೀವ್ ಇಷ್ಟಪಟ್ಟಂಗೆನೆ ಮದ್ವೆ ಕೂಡ ಮಾಡ್ಕೊಟ್ಟಿದಾರಂತೆ.
ಕೊನೆಗಾಲದಲ್ಲಿ ಅವ್ರು ಕೇಳೋದು ನಿಮ್ಮ ಹತ್ರ ಆಸ್ತಿ ಕೊಡಿ, ಅಂತಸ್ತು ಕೊಡಿ, ಅಥವಾ ಇನ್ನೊಂದು ಮತ್ತೊಂದು ಮಾಡ್ಕೊಡಿ ಅಂತಲ್ಲ. ನಿಮ್ದೆರಡು ಪ್ರೀತಿ ಮಾತು, ಒಂದ್ ತುತ್ತು ಅನ್ನ ಅಷ್ಟೇ ಕೇಳೋದು. ಸತ್ತಾಗ ಬಾಯಿಗೆ ಬಿಡಕ್ ನೀರು ಅಷ್ಟೇ, ಬೇರೆ ಏನು ಬೇಕಾಗಿಲ್ಲ. ದಯಮಾಡಿ ಪ್ರತಿಯೊಬ್ರು ಈ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇದ್ದಾಗ ಯಾರ ವ್ಯಾಲ್ಯೂನೂ ಗೊತ್ತಾಗಲ್ಲ. ಹೋದ್ಮೇಲೆ ಅವ್ರ ಫೋಟೋ ದೊಡ್ಡ ಹಾರ ಹಾಕಿ ಅವ್ರ ಸತ್ತೋಗಿರೋ ಸಮಾಧಿ ಮೇಲೆ ಕ್ವಿಂಟಲ್ ಗಟ್ಲೆ ತಗೊಂಡಾಗ ಹಣ್ಣು ಹಂಪ್ಲು ಇಟ್ಟು ಆ ಪೂಜೆ ಮಾಡಿ ಅವ್ರನ್ನ ಬಂದ್ ತಿನ್ಕೊಂಡೋಗ್ಲಿ ಅಂತ ಕಾಯ್ಕೊಂಡ್ ಕೂತ್ಕೊಳ್ಳೋವರೆಗೂ ನಮ್ ಮನ್ಸು ಇರಬಾರ್ದು. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅಣ್ಣ, ನಮ್ಮ ಆಶ್ರಮದಲ್ಲಿ ಇರೋದಕ್ಕೆ ಏನು ಅಭ್ಯಂತರ ಇಲ್ಲ. ನಾನ್
ಸಾಕಿ ಎತ್ತಿ ಸಾಕಿ ಇರಿದ್ವಿ, ಮಾಡಿದ್ವಿ, ಓದಿಸಿದ್ವಿ, ಎಲ್ಲ ಮಾಡಿದ್ವಿ. ಇಷ್ಟಪಟ್ಟಂಗೆ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿದ್ವಿ. ಇನ್ನೇನು ಮಾಡೋಕ್ಕಾಗ್ತದೆ? ಈಗ ಸಂಪಾದನೆ ಇಲ್ಲ ಅಂತ ನಮ್ಮನ್ನು ಇದು ಮಾಡಿಬಿಟ್ರೆ ಏನು? ಏನೋ ಅಪ್ಪ ಅಂತ ನೋಡಿ ಏನಾರ ಮಾಡೋ ಥರ ಇದ್ದರೆ ಬಂದು ಕರ್ಕೊಂಡು ಹೋಗಿ ಬೇಕಾದ್ರೆ.
ಇವ್ರ ಮಗಳು ಏನಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ದಯಮಾಡಿ ಬಂದು ಕರ್ಕೊಂಡೋಗಿ. ತುಂಬಾ ನೋವಾಗುತ್ತೆ, ತುಂಬಾ ಬೇಜಾರಾಗುತ್ತೆ. ಈ ತರ ಪರಿಸ್ಥಿತಿ ಯಾರಿಗೂ ಬರೋದ್ ಬೇಡ. ಇವತ್ತು ಎಷ್ಟೋ ಜನ ತಂದೆ ತಾಯಿ ಇಲ್ಲಿ ಮಕ್ಳು ಬರ್ತಾರೆ ಮಕ್ಳು ಬರ್ತಾರೆ ಅಂತ ಕಾಯ್ಕೊಂಡ್ ಕೂತಿರ್ತಾರೆ. ಸೊ ಎಷ್ಟೋ ಜನ ಅವ್ರು ಬರ್ತಾರೆ ಅನ್ನೋ ನೆನಪಲ್ಲೇ ಸತ್ತು ಹೋಗಿದ್ದಾರೆ, ನಾನು ನೋಡಿದ್ದೀನಿ. ಸೊ ಆತರ ಆಗ್ಬಾರ್ದು, ದಯವಿಟ್ಟು ಬಂದು ಕರ್ಕೊಂಡೋಗಿ. Thank you so much. ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಮ್ಮ ಆಶ್ರಮದ ಬಗ್ಗೆ ನಾನು ತುಂಬಾ ಸರಿ ಕೇಳ್ಪಟ್ಟೆ.
ಹ್ಮ್
ಮೇ ಬಿ ಇವಳಿಂದಾನು ನಾನು ಕೇಳ್ಪಟ್ಟೆ. ನನಗ್ ನಂಬರ್ ಸಿಕ್ಕಿದ್ದೆ ನನ್ನ ಫ್ರೆಂಡ್ ಇದ್ದ.
ಹ್ಮ್
ಆ ಅಣ್ಣನ್ ಯೋಗೇಶಣ್ಣನ ಆಶ್ರಮಕ್ಕೆ ತಗೊಂಡೋಗಿ ಸೇರ್ಸಿದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ನಾವ್ ಹೇಳ್ಬೋದು ಅಂದ್ರೆ ಸರ್ ನಿಮ್ಗ್ ಧನ್ಯವಾದ ಹೇಳ್ಬೇಕು, ಯಾಕೆಂದ್ರೆ
ನಿಜವಾಗ್ಲೂ ಬಹಳ ಹೆಮ್ಮೆ ಅನ್ಸ್ತು ನನಗೆ ಈ ಮಂಗಳಮುಖಿಯರು. ನನ್ಗೆ ಖುಷಿ ಆಯ್ತು ಇವರು ಇವತ್ತು ಮಾಡಿರುವಂತ ಒಂದು ಅದ್ಭುತವಾದಂತ ಕೆಲಸ. ರಸ್ತೆಲಿ ಬಿಡದೆ ಎಲ್ಲೋ ಅನಾಥವಾಗಿ ಸಾಯ್ಲಿ ನಮ್ಗೆ ಯಾಕೆ ಅಂತ ಯೋಚನೆ ಮಾಡದೆ, ಅವರ ಸ್ವಂತ ಮನೆಯವರು ಕೂಡ ಈ ರೀತಿ ಯೋಚನೆ ಮಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಆ ರೀತಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ janasnehi ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡ್ ಬಂದ್ ಬಿಟ್ಟಿದ್ದಾರೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ.
ಆ ನಮಸ್ತೆ sir.
Thank you. ನೀವೇನ್ ಹೇಳ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಬಟ್ ನಿಮ್ಮ ಆಶ್ರಮಕ್ಕೆ ಬಂದು ನಿಮ್ಮನ್ನ ನೋಡಿದ ತಕ್ಷಣ ನಂಗೆ ತುಂಬಾನೇ ಖುಷಿ ಆಯ್ತು. ನೀವು ಇಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀರಾ. ದೇವ್ರು ನಿಮ್ಮನ್ನ ನೂರು ವರ್ಷ ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ ಯೋಗೇಶ್ ಅಣ್ಣ. ನನ್ಗೆ ಅದೇ ಹೇಳ್ಬೇಕು ಅಂತ ನಾನು ಅಷ್ಟಿದಾಗ್ತೀನಿ.
Thank you so much, thank you. ಬನ್ನಿ ಸರ್, ಫಸ್ಟ್ ಬನ್ನಿ ಊಟ ಮಾಡಿ. ಸ್ನೇಹಿತರೆ, ತುಂಬಾ ವಿಚಾರಗಳನ್ನ ಹೇಳ್ಬೇಕು ಅನ್ಸುತ್ತೆ, ಬಟ್ ಏನ್ ಹೇಳ್ಬೇಕು, ಮಾತಾಡೋದೇ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ಅಷ್ಟು ಒಳ್ಳೆ ಕೆಲಸ ಮಾಡಿದ್ರೆ ಮಂಗಳಮುಖಿಯರು ಅಂದ್ರೆ ಒಂದು ಗೌರವ ಆ ಬರೋದಕ್ಕೆ ಶುರುವಾಗಿದೆ ಇತ್ತೀಚೆಗೆ. ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೂ ಮುಂದಾಗಿದ್ದಾರೆ. ಈಗ ನಾವು ನಕ್ಷತ್ರ ಮೇಡಮ್ ಅವ್ರನ್ನೂ ನೋಡ್ಬೋದು. ಈಗ ಸಾಕಷ್ಟು ಜನ ವಯಸ್ಸಾಗಿರುವಂತವ್ರಿಗೆ ಸೇವೆ ಕೂಡ ಸಲ್ಲಿಸ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.